ನಮಸ್ಕಾರ ವೀಕ್ಷಕರೇ, ಶ್ರೋತೃಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಈ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಗಣಪತಿ ನಿತ್ಯ ಚೈತನ್ಯದ ಸ್ಥಿತಿ ಅನ್ನೋ ಈ ನಮ್ಮ ಸರಣಿ ಪಾಡ್ಕಾಸ್ಟ್ ಅತ್ಯುತ್ತಮವಾಗಿ ಮುನ್ನಡೆದದ ಹಾಗೂ ಕೇಳಿದ ಪ್ರತಿಯೊಬ್ಬರು ಇದಕ್ಕ ಹಾಗೂ ವೈಯಕ್ತಿಕವಾಗಿ ನನಗ ಬಹಳ ಬೆಂಬಲವನ್ನ ನೀಡಿರಿ. ಇದೇ ರೀತಿಯ ಈ ಒಂದು ಬೆಂಬಲ ಮುಂದುವರಿಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ. ಎಸ್, ಈ ನಮ್ಮ ಸರಣಿಯ ಇಂದಿನ ಒಂದು ವಿಷಯ ಏನಪ್ಪಾ ಅಂತಂದ್ರ ಗಣಪತಿ ಪೂಜೆಯೊಳಗ ಇಪ್ಪತ್ತೊಂದರ ಮಹತ್ವ ಅನ್ನೋ ಒಂದು ವಿಷಯ. ಬನ್ನಿ ಹಂಗಾದ್ರ ಈ ಒಂದು ವಿಶೇಷತೆಯನ್ನ, ಈ ಒಂದು ಎಪಿಸೋಡ್ ಅನ್ನ ಶುರು ಮಾಡೋಣಂತ. ಎಲ್ಲಾ ಹಿಂದೂಗಳು ಪೂಜಿಸುವ ದೇವರು ಗಣಪತಿ. ಭಾದ್ರಪದ ಶುಕ್ಲ ಚತುರ್ಥಿಯಂದು ದೇಶಾದ್ಯಂತ ವಿನಾಯಕನ ವ್ರತವನ್ನ ಜನರು ಭಕ್ತಿಯಿಂದ ಆಚರಿಸ್ತಾರೆ. ನಗರಗಳಲ್ಲಿ, ಗ್ರಾಮಗಳಲ್ಲಿ ಗಣೇಶನ ಮೂರ್ತಿಯನ್ನ ಸಾರ್ವಜನಿಕ ಪೂಜೆಗೆ ಸ್ಥಾಪಿಸಿ ಪ್ರತಿದಿನವೂ ಸಂಗೀತ, ನೃತ್ಯ, ನಾಟಕ ಮುಂತಾದ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಕೊನೆಗೆ ಬಹಳ ವೈಭವದಿಂದ ಗಣಪತಿ ವಿಸರ್ಜನೆಯನ್ನ ಮಾಡ್ತಾರ. ಇನ್ನು ಭಾರತೀಯ ಧಾರ್ಮಿಕ ಸಂಪ್ರದಾಯದಲ್ಲಿ ಸಂಖ್ಯೆಗಳಿಗೂ ಆಧ್ಯಾತ್ಮಿಕ ಅರ್ಥ ಅದ. ಒಂದು, ಮೂರು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಮುಂತಾದ ಸಂಖ್ಯೆಗಳನ್ನ ಪವಿತ್ರ ಅಂತ ಪರಿಗಣಿಸಲಾಗ್ತದ. ಇವು ಕೇವಲ ಗಣಿತೀಯ ಸಂಖ್ಯೆಗಳಲ್ಲ, ಬದಲಿಗೆ ದಾರ್ಶನಿಕ, ತತ್ವಶಾಸ್ತ್ರೀಯ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸಂದೇಶವನ್ನ ಹೊಂದ್ಯಾವ. ವಿಶೇಷವಾಗಿ ಗಣಪತಿ ಪೂಜೆ ಒಳಗ ಇಪ್ಪತ್ತೊಂದು ಅತಿ ಮುಖ್ಯ. ಗಣೇಶನಿಗೆ ದುರ್ಭಿಕ್ಷಣ, ಹೂವು, ಮೋದಕ, ಲಡ್ಡು, ದೀಪ, ನಮಸ್ಕಾರಗಳು ಇವುಗಳನ್ನ ಎಲ್ಲವನ್ನು ಇಪ್ಪತ್ತೊಂದು ಸಂಖ್ಯೆಯೊಳಗ ಅರ್ಪಿಸುವುದು ಶತಮಾನಗಳಿಂದಲೂ ನಡೆದುಕೊಂಡು ಬಂದದ. ಈ ಸಂಪ್ರದಾಯದ ಹಿಂದೆ ಇರುವ ಅರ್ಥವನ್ನ ತಿಳಿದುಕೊಳ್ಳೋದು ಈ ಒಂದು ಪಾಡ್ಕಾಸ್ಟ್ ನ ಉದ್ದೇಶ. ಏಕವಿಂಶತಿ ಸಂಖ್ಯಾಕಾನ್ ಮೋದಕಾನ್ ಘೃತಪಾಚಿತಾನ್ ಸ್ಥಾಪಯಿತ್ವಾ ಗಣಾಧ್ಯಕ್ಷ ಸಮೀಪೆ ಕುರುನಂದನ ದಶವಿಪ್ರಾಯ ದಾತವ್ಯಂ ಸ್ವಯಂ ಚಾದ್ಯತ್ತತ ದಶಃ ಏಕಂ ಗಣಾದೀಪೆ ದದ್ಯಾರ್ ನೈವೇದ್ಯಂ ಚ ನೃಪೋತ್ತಮಃ. ಅಂದ್ರ ಗಣಾಧ್ಯಕ್ಷನ ಪೂಜೆಗೆ ಇಪ್ಪತ್ತೊಂದು ಮೋದಕಗಳನ್ನ ಮಾಡಬೇಕು. ಇವುಗಳಲ್ಲಿ ಒಂದನ್ನ ದೇವರ ಮುಂದೆ ಇಡಬೇಕು, ಹತ್ತನ್ನ ಬ್ರಾಹ್ಮಣರಿಗೆ ದಾನ ಕೊಡಬೇಕು, ಉಳಿದ ಹತ್ತನ್ನ ಪೂಜೆ ಮಾಡಿದವರು ಇಟ್ಕೊಳ್ಬೇಕು. ಗಣಾಧೀಪನ ಪೂಜೆಗೆ ದುರ್ವ ಅಂದ್ರೆ ಗರಿಕೆ ಅತ್ಯವಶ್ಯಕ. ತಥೋ ದುರ್ವಾಹ ಸುಸಂಗ್ರಹ್ಯ ವಿಶಂತಿಂ ಜೈಕಮೇವಚ. ಒಳ್ಳೆಯ ಇಪ್ಪತ್ತೊಂದು ಗರಿಕೆಯನ್ನ ತಂದು ದುರ್ವಾ ಪೂಜೆ ಮಾಡಿ ಏಕವಿಂಶತಿ ದುರ್ವಾಂ ಸಮರ್ಪಯಾಮಿ ಅಂತ ಹೇಳಬೇಕು. ಗಣೇಶ ವಿಘ್ನಹರ್ತ, ಸಂಕಷ್ಟನಾಶಕ, ಬುದ್ಧಿದಾತ, ಪ್ರಥಮ ಪೂಜಿತ ದೇವತೆ. ಯಾವ ಕಾರ್ಯಕ್ಕೂ ಮುನ್ನ ಅವನ ಸ್ಮರಣೆ ಅಗತ್ಯ. ಅವನ ದೇಹದ ಪ್ರತಿಯೊಂದು ಅಂಗನೂ ಸಂಕೇತಾತ್ಮಕವಾಗ್ಯವ. ದೊಡ್ಡ ತಲೆ ವಿಶಾಲ ಚಿಂತನೆ, ದೊಡ್ಡ ಕಿವಿ ಕೇಳುವ ಶಕ್ತಿ, ಚಿಕ್ಕ ಕಣ್ಣು ಏಕಾಗ್ರತೆ, ದಂತ ಸತ್ಯ ಅಸತ್ಯದ ವಿಭಜನೆ. ಸೊ ಹಾಗಾಗಿ ಅವನಿಗೆ ಪ್ರತಿಯೊಂದನ್ನು ಇಪ್ಪತ್ತೊಂದರಲ್ಲಿ ಅರ್ಪಣೆ ಮಾಡೋದ್ರಿಂದ ಈ ಎಲ್ಲ ಗುಣಗಳು ನಮ್ಮ ಜೀವನದಾಗೂ ಆವರಿಸಿ ನಮಗ ಸುಖ, ಶಾಂತಿ, ನೆಮ್ಮದಿ ಮತ್ತು ಸುದೀರ್ಘ ಸುಸಜ್ಜಿತ ಜೀವನವನ್ನ, ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಆ ಗಣೇಶ ಅನುಗ್ರಹಿಸ್ತಾನ ಅನ್ನೋ ನಂಬಿಕೆ ಅದ.
ಇನ್ನು ಮುದ್ಗಲ ಪುರಾಣದಾಗ ಗಣೇಶನ ಪೂಜೆಯೊಳಗ ಇಪ್ಪತ್ತೊಂದು ದುರ್ಭಿಕ್ಷಣಗಳ ಮಹಿಮೆ ವಿವರಿಸಲಾಗ್ಯದ. ಅವುಗಳಿಂದ ಭೂತ ಪ್ರೇತ ಪಿಶಾಚಿಗಳ ಕಾಟ ತಪ್ತದಂತ ಹೇಳ್ಯಾರ. ಗಣಪತಿ ಉಪನಿಷತ್ ಒಳಗ ಓಂ ನಮೋ ಗಣಪತೆ ಇಪ್ಪತ್ತೊಂದು ಬಾರಿ ಜಪಿಸಿದ್ರ ಅಶೇಷ ಫಲ ದೊರಕ್ತದ ಅಂತ ತಿಳಿಸ್ಯಾರ. ಬ್ರಹ್ಮ ವೈವರ್ತ ಪುರಾಣ ಒಳಗ ಗಣೇಶನಿಗೆ ಇಪ್ಪತ್ತೊಂದು ನಮಸ್ಕಾರ ಮಾಡಿದ್ರ ಇಪ್ಪತ್ತೊಂದು ಜನ್ಮಗಳ ಪಾಪ ಶಮನವಾಗ್ತದ ಅಂತ ತಿಳಿಸ್ಯಾರ. ಇನ್ನು ಇಪ್ಪತ್ತೊಂದು ಅಂಗಪೂಜೆಗಳನ್ನ ನೋಡೋದಾದ್ರ ಸುಮುಖನ ಪಾದ, ಗುಲ್ಭ, ಜಾನು, ಜಂಘ, ಊರು, ಕಟಿ, ನಾಭಿ, ಉದರ, ಸ್ತನ, ಹೃದಯ, ಕಂಠ, ಸ್ಕಂಧ, ಹಸ್ತ, ವಕ್ರ, ದಂತ, ನೇತ್ರ, ಕರ್ಣ, ನಾಸಿಕ, ಲಲಾಟ, ಶಿರ ಸರ್ವಾಂಗಗಳನ್ನು ಪೂಜಿಸೋದು ಇಪ್ಪತ್ತೊಂದು ಅಂಗಗಳ ಪೂಜೆ. ಇದೇ ರೀತಿ ಮಲ್ಲಿಗೆ, ಭೃಂಗರಾಜ, ಬಿಲ್ವ, ಗರಿಕೆ, ಬದರಿ, ದತ್ತೂರ, ತುಳಸಿ, ಶಮಿ, ಉತ್ತರಣೆ, ಕಿರುಗುಳ್ಳ, ಕನಿಗಿಲೆ, ಯಕ್ಕ, ಧೂಪ, ವಿಷ್ಣುಕ್ರಾಂತಿ, ದಾಳಿಂಬೆ, ಗಂಧ, ಮರುಗ, ಅಶ್ವತ್ಥ, ಜಾಜಿ, ಕೇದಿಗೆ ಮತ್ತ ಅಗಸಿ ಈ ರೀತಿ ಇಪ್ಪತ್ತೊಂದು ಬಗೆಯ ಪತ್ರಗಳಿಂದ ಏಕದಂತನಿಗೆ ಪತ್ರಪೂಜೆಯನ್ನ ಸಮರ್ಪಿಸ್ತಾರ. ಶತಪತ್ರ, ಪದ್ಮ, ಕುಮುದ, ನಂದ್ಯಾವರ್ತ, ಸಂಪಿಗೆ, ಬಕುಲ, ಮಲ್ಲಿಗೆ, ಬೆಟ್ಟದ ತಾವರೆ, ಜಾಜಿ, ಗರುಗ, ಕರವೀರ, ದಾಸವಾಳ, ಸೇವಂತಿಗೆ, ಉಮ್ಮತ, ಪಾದರಿ, ಹೊನ್ನೆ, ಕೇತ್ಕಿ, ತುಂಬೆ, ಅಶೋಕ, ವಿಷ್ಣುಕ್ರಾಂತಿ ಮತ್ತ ಅಗಸಿ ಇಪ್ಪತ್ತೊಂದು ಬಗೆಯ ಪುಷ್ಪಗಳಿಂದ ವಿಘ್ನರಾಜನನ್ನ ಪೂಜಿಸ್ತಾರ. ಈ ರೀತಿ ಹೇರಂಬನ ಪೂಜೆಯೊಳಗ ಏಕವಿಂಶತಿ ಸಂಖ್ಯೆಯನ್ನ ಕಾಣ್ತೀವಿ. ದುರ್ಭಿಕ್ಷಣದ ಇಪ್ಪತ್ತೊಂದರ ಮಹತ್ವವನ್ನ ತಿಳಿಸೋದಾದ್ರ, ದುರ್ಭಿಕ್ಷಣ ಅಂದ್ರ ಅರಳಿ ಎಲೆ ಗಣೇಶನಿಗೆ ಅತಿ ಪ್ರಿಯ. ಹಸಿರು ಬಣ್ಣ ಜೀವನ ಶಕ್ತಿಯನ್ನ ತಿಳಿಸ್ತದ. ಜೋಡಿಯಾಗಿ ಬೆಳೆದಿರೋ ಎಲೆ ಏಕತೆಯನ್ನ ತೋರಿಸ್ತದ ಹಾಗೂ ಅದರ ತಾಜಾತನ ಶುದ್ಧತೆಯನ್ನ ಪ್ರತಿಪಾದಿಸ್ತದ. ಇಪ್ಪತ್ತೊಂದು ದುರ್ಭಿಕ್ಷಣ ಅರ್ಪಿಸೋದ್ರಿಂದ ಇಪ್ಪತ್ತೊಂದು ತತ್ವಗಳ ಶುದ್ಧೀಕರಣ ಸಾಧ್ಯ ಅಂತ ನಂಬ್ತಾರ. ಜನಪ್ರಿಯ ನಂಬಿಕೆ ಪ್ರಕಾರ ಒಂದು ದುರ್ಭಿಕ್ಷಣ ಒಂದು ಬಗೆಯ ದುಃಖವನ್ನ ತೊಡೆದು ಹಾಕ್ತದ. ಹೀಗಾಗಿ ಇಪ್ಪತ್ತೊಂದು ದುರ್ಭಿಕ್ಷಣ ಅರ್ಪಿಸಿದ್ರ ಜೀವನದ ಎಲ್ಲಾ ಬಗೆಯ ಕಷ್ಟಗಳು ಪರಿಹರಿಸ್ತಾವ ಅಂತ ಭಕ್ತರು ನಂಬ್ತಾರ. ಗಣೇಶನ ಪ್ರಿಯ ಭೋಜನ ಮೋದಕ. ಸಿಹಿಯಾದ ಮೋದಕ ಆಂತರಿಕ ಆನಂದದ ಒಂದು ಸಂಕೇತ. ಇಪ್ಪತ್ತೊಂದು ಮೋದಕವನ್ನ ಯಾಕೆ ಅರ್ಪಿಸ್ತಾರ ಅಂತ ನೋಡೋದಾದ್ರ ಇಪ್ಪತ್ತೊಂದು ಬಗೆಯ ಆಸೆಗಳ ಸಮರ್ಪಣೆಯನ್ನ ಮಾಡ್ದಂಗಂತ. ಜೊತೆಗೆ ಇಪ್ಪತ್ತೊಂದು ಬಗೆಯ ಸಂಕಷ್ಟಗಳ ನಿವಾರಣೆಗೆ, ಇಪ್ಪತ್ತೊಂದು ಬಗೆಯ ಯಶಸ್ಸುಗಳ ಕೋರಿಕೆಗೆ ನಾವು ಇಪ್ಪತ್ತೊಂದು ಮೋದಕವನ್ನ ಸಾಂಕೇತಿಕವಾಗಿ ಗಣೇಶನಿಗೆ ಅರ್ಪಿಸ್ತೀವಿ. ಪುರಾಣಗಳಲ್ಲಿ ಪಾರ್ವತಿ ಗಣೇಶನಿಗೆ ಇಪ್ಪತ್ತೊಂದು ಮೋದಕ ಮಾಡಿಕೊಟ್ರು ಅನ್ನೋ ಉಲ್ಲೇಖ ಅದ. ಅದನ್ನ ಇಂದಿಗೂ ಭಕ್ತರು ಮುಂದುವರ್ಸ್ಕೊಂಡು ಹೊಂಟಾರ. ಇನ್ನು ದೀಪ ಅಂತ ಅಂತಂದ್ರ ಅಜ್ಞಾನವನ್ನ ತೊಡೆದು ಹಾಕುವ ಬೆಳಕು. ಗಣೇಶನಿಗೆ ಇಪ್ಪತ್ತೊಂದು ದೀಪ ಹಚ್ಚೋದು ಉಂಟು. ಇಪ್ಪತ್ತೊಂದು ಇಂದ್ರಿಯಗಳನ್ನ ಬೆಳಕಿನಿಂದ ಶುದ್ಧವಾಗಿಸುವುದು ಇದರ ಸಂಕೇತ. ಇಪ್ಪತ್ತೊಂದು ಶಕ್ತಿ ಕೇಂದ್ರಗಳು ಅಂದ್ರೆ ಚಕ್ರಗಳನ್ನ ಜಾಗೃತಗೊಳಿಸುವುದು ಸಹ ಸಾಂಕೇತಿಕವಾಗಿ ಇದು ತೋರಿಸ್ತದ. ಮನಸ್ಸು, ಬುದ್ಧಿ, ಚೇತನ ಬೆಳಕಿನಿಂದ ಪವಿತ್ರಗೊಳ್ತದ. ಅಷ್ಟೇ ಅಲ್ಲದೆ ಇಪ್ಪತ್ತೊಂದು ದೀಪಗಳನ್ನ ಬೆಳಗಿಸೋದ್ರಿಂದ ಮನೆಯಲ್ಲಿನ ವಾಸ್ತುದೋಷಗಳು ಶಮನವಾಗ್ತವ ಅಂತ ನಂಬಿಕೆ ಅದ. ಸಾಂಖ್ಯದರ್ಶನದಲ್ಲಿ ಸೃಷ್ಟಿಯು ಇಪ್ಪತ್ತೊಂದು ಮೂಲ ತತ್ವಗಳಿಂದ ನಿರ್ಮಿತ ಆಗ್ಯದ ಅಂತ ಹೇಳಲಾಗ್ಯದ. ಅವು ಪಂಚಮಹಾಭೂತ, ಪಂಚ ತನ್ಮಾತ್ರೆ, ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಮನಸ್ಸು, ಬುದ್ಧಿ, ಅಹಂಕಾರ. ಈ ಎಲ್ಲಾ ತತ್ವಗಳನ್ನ ಗಣೇಶನಿಗೆ ಅರ್ಪಿಸುವುದು ಜೀವನದ ಸಂಪೂರ್ಣ ಸಮರ್ಪಣೆ ಅನ್ನೋ ಒಂದು ಭಾವವನ್ನ ತೋರಿಸ್ತದ. ಇನ್ನು ಗಣೇಶ ಚತುರ್ಥಿಯಿಂದ ಪ್ರಾರಂಭಿಸಿ ಕೆಲವರು ಇಪ್ಪತ್ತೊಂದು ದಿನಗಳ ವ್ರತವನ್ನ ಆಚರಿಸ್ತಾರ. ಪ್ರತಿದಿನ ಜಪ, ಧ್ಯಾನ, ದುರ್ವೀಕ್ಷಣ, ಅರ್ಪಣೆ ಮಾಡೋದ್ರಿಂದ ಮನಸ್ಸು ಶುದ್ಧವಾಗ್ತದ, ಅಭ್ಯಾಸ ಬದಲಾಗ್ತಾವ, ಆತ್ಮಶಕ್ತಿ ಬೆಳೀತದ. ಇಪ್ಪತ್ತೊಂದು ದಿನಗಳು ಒಂದು ಜೀವನ ಪರಿವರ್ತನೆಗೆ ಸಾಕು ಅಂತ ಸೈಂಟಿಫಿಕ್ ಆಗಿನೂ ಪ್ರೂವ್ ಆಗಿರುವಂತಹ ಒಂದು ತತ್ವ. ಗ್ರಾಮೀಣ ಜನಪದಗಳಲ್ಲಿ ಹಿರಿಯರು ಇಪ್ಪತ್ತೊಂದು ಬಾರಿ ಗಣೇಶನ ಹೆಸರು ಉಚ್ಚರಿಸಿದ್ರ ಎಲ್ಲಾ ವಿಘ್ನಗಳು ದೂರವಾಗ್ತಾವ ಅಂತ ನಂಬ್ತಿದ್ರು. ಮದುವೆ, ಹಬ್ಬ, ಶ್ರಮದ ಕೆಲಸ ಎಲ್ಲದರ ಮೊದಲು ಮಕ್ಕಳು ಇಪ್ಪತ್ತೊಂದು ಬಾರಿ ಗಣಪತಿ ಬಪ್ಪ ಮೋರಿಯಾ ಅಂತ ಕೂಗುವುದು ಸಹ ಇದರ ಒಂದು ಪ್ರತೀಕ ಅಂತ ಹೇಳ್ಬಹುದು. ಆಯುರ್ವೇದದ ಪ್ರಕಾರ ದೇಹದಲ್ಲಿ ಇಪ್ಪತ್ತೊಂದು ಮುಖ್ಯ ಅಂಗಗಳು, ಶಕ್ತಿಗಳು ಅದಾವಂತ. ಉದಾಹರಣೆಗೆ ಹೃದಯ, ಮೆದುಳು, ಯಕೃತ, ಶ್ವಾಸಕೋಶ, ಇಂದ್ರಿಯಗಳು, ನರಮಂಡಲ. ಹೀಗೆ ಗಣೇಶನಿಗೆ ಇಪ್ಪತ್ತೊಂದು ಸಮರ್ಪಣೆ ಮಾಡಿದ್ರ ಈ ಅಂಗಗಳ ಮೇಲೆ ಆರೋಗ್ಯದ ಅನುಗ್ರಹ ದೊರಕ್ತದ ಅನ್ನೋ ನಂಬಿಕೆ ಅದ. ಯೋಗಶಾಸ್ತ್ರದಲ್ಲಿ ಪ್ರಾಣಾಯಾಮವನ್ನ ಇಪ್ಪತ್ತೊಂದು ಬಾರಿ ಮಾಡಿದ್ರ ದೇಹ ಮನಸ್ಸಿನ ಸಮತೋಲನ ಸಾಧಿಸಬಹುದು ಅಂತ ಹೇಳ್ಯಾರ. ಇದನ್ನೇ ಗಣೇಶನ ಅನುಗ್ರಹಕ್ಕೆ ಹೋಲಿಸಲಾಗ್ಯದ. ಯಾಕಂದ್ರ ಗಣೇಶ ಪ್ರಾಣದ ಅಧಿಪತಿ ಅಂತ ಕರೆಯಲ್ಪಡುವ ದೇವರು. ಇನ್ನು ನವಗ್ರಹ, ದಶದಿಕ್ಕು, ತ್ರಿಮೂರ್ತಿ ಇವನ್ನೆಲ್ಲ ಕೂಡಿಸಿದಾಗ ಇಪ್ಪತ್ತೊಂದು ಶಕ್ತಿಗಳಾಗ್ತವ. ಗಣೇಶ ಈ ಎಲ್ಲಾ ಶಕ್ತಿಗಳ ಒಗ್ಗೂಡಿಕೆ. ಹೀಗಾಗಿ ಅವನಿಗೆ ಇಪ್ಪತ್ತೊಂದು ಅರ್ಪಣೆ ಮಾಡೋದ್ರಿಂದ ಎಲ್ಲಾ ಗ್ರಹ, ದಿಕ್ಕು, ದೇವತೆಗಳ ಅನುಗ್ರಹ ಸಿಗುತ್ತದ ಅಂತ ತಿಳಿಸಲಾಗಿದೆ. ಮನಃಶಾಸ್ತ್ರಜ್ಞರ ಪ್ರಕಾರ ಯಾವುದೇ ಹೊಸ ಅಭ್ಯಾಸವನ್ನ ರೂಢಿಸಿಕೊಳ್ಳಲಿಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರ ಅಭ್ಯಾಸ ಅಗತ್ಯ ಅಂತ ಹೇಳ್ಯಾರ. ಅದರಂತೆಯೇ ಇಪ್ಪತ್ತೊಂದು ದಿನಗಳ ಗಣೇಶ ವ್ರತ ವ್ಯಕ್ತಿಯ ಜೀವನದೊಳಗ ಶಾಶ್ವತ ಬದಲಾವಣೆ ತರ್ತದ. ಇದು ಮನಸ್ಸಿನ ಪುನರ್ರಚನೆಗೆ ಸಹಾಯಕ. ಪೂಜೆಯೊಳಗ ಇಪ್ಪತ್ತೊಂದು ಸಾಮಗ್ರಿಗಳನ್ನ ಒಟ್ಟುಗೂಡಿಸುವ ಪದ್ಧತಿ ಸಮಾಜದಲ್ಲಿ ಹಂಚಿಕೆ, ಸಹಕಾರ, ಸಮಾನತೆ ತತ್ವಗಳನ್ನ ಬೆಳೆಸ್ತದ. ಹಬ್ಬದ ಸಮಯದೊಳಗ ಎಲ್ಲರೂ ಒಂದಾಗಿ ಸೇರಿ ಸಾಮಗ್ರಿಗಳನ್ನ ತರ್ತಾರ. ಇದು ಸಾಮಾಜಿಕ ಏಕತೆಯ ಸಂಕೇತ. ಇನ್ನು ಅನೇಕ ಕಡೆ ಗಣೇಶನಿಗೆ ಇಪ್ಪತ್ತೊಂದು ಲಡ್ಡುಗಳನ್ನ ಅರ್ಪಿಸಿ ನಂತರ ಭಕ್ತರಲ್ಲಿ ಹಂಚಲಾಗ್ತದ. ಲಡ್ಡು ಸಿಹಿ, ಸಂತೋಷ, ಏಕತೆಯ ಒಂದು ಪ್ರತಿರೂಪ ಅಂತ ಹೇಳ್ಬಹುದು. ಇನ್ನು ಹಂಚಿಕೆ ಸಮಾಜದಲ್ಲಿ ಸಮಾನತೆಯನ್ನ ತರ್ಲಿಕ್ಕೆ ಇದು ಮಾಡ್ತಾರಂತ ಈ ಮುಂಚೆ ಸಹ ಹೇಳಿದ್ದೀನಿ. ಇದು ಸಂಪತ್ತು ಹಂಚಿಕೊಂಡಾಗಲೇ ಸಾರ್ಥಕ ಅನ್ನೋ ಸಂದೇಶವನ್ನ ನಮಗ ಸಾರ್ತದ.
ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಇಪ್ಪತ್ತೊಂದು ಬಗೆಯ ದೋಷಗಳು ಉಂಟಾಗ್ತಾವಂತ ಹೇಳ್ತಾರ. ಮನೆ ಕಟ್ಟುವ ಮೊದಲು ಗಣೇಶನಿಗೆ ಇಪ್ಪತ್ತೊಂದು ಸಮರ್ಪಣೆ ಮಾಡಿದ್ರ ಆ ದೋಷಗಳು ನಿವಾರಣೆ ಆಗ್ತಾವಂತ. ಇದನ್ನು ವಾಸ್ತುಶಾಂತಿ ಅಂತ ಸಹ ಕರೀತಾರ. ಅನೇಕ ಕವಿಗಳು ಗಣೇಶ ಸ್ತುತಿ ಒಳಗ ಇಪ್ಪತ್ತೊಂದು ಶ್ಲೋಕಗಳನ್ನ ರಚಿಸ್ಯಾರ. ಹರಿದಾಸ ಸಾಹಿತ್ಯದಲ್ಲಿನೂ ಗಣೇಶನಿಗೆ ಇಪ್ಪತ್ತೊಂದು ಪ್ರಕಾರದ ಅಲಂಕಾರಗಳನ್ನ ಬಳಸುವ ಪದ್ಧತಿ ಅದ. ಇದರಿಂದ ಕಾವ್ಯ ಸಾಹಿತ್ಯಕ್ಕೂ ಇಪ್ಪತ್ತೊಂದು ಸಂಖ್ಯೆ ಬೆಸೆದುಕೊಂಡದ. ಇಂದಿನ ಆಧುನಿಕ ಸಮಾಜದಲ್ಲೂ ಇಪ್ಪತ್ತೊಂದು ಪದ್ಧತಿ ಮುಂದುವರೆದದ. ಮನೆಗಳಲ್ಲಿ ಹಬ್ಬದ ವೇಳೆ ಮಕ್ಕಳಿಗೆ ಇಪ್ಪತ್ತೊಂದು ಬಾರಿ ಗಣೇಶನ ಹೆಸರು ಜಪಿಸ್ಲಿಕ್ಕೆ ಕಲಿಸ್ತಾರ. ಇದು ಶಿಸ್ತಿನ ಜೀವನ, ಧಾರ್ಮಿಕ ಭಾವನೆ, ಸಮರ್ಪಣೆ ನಮ್ಮಲ್ಲಿ ಮತ್ತು ಮಕ್ಕಳಲ್ಲಿ ಬೆಳೆಸ್ತದ. ಇನ್ನು ಬ್ರಿಟನ್ನಿನೊಳಗ ಮದ್ಯದ ಮಾರಾಟಗಾರನಾಗಕ ಇಪ್ಪತ್ತೊಂದು ತುಂಬಿರ್ಬೇಕಂತ. ಲಾರಿ ಮುಂತಾದ ದೊಡ್ಡ ವಾಹನಗಳನ್ನ ಓಡಿಸ್ಲಿಕ್ಕೆ ಅದರ ಚಾಲಕನಾಗಲಿಕ್ಕೆ ವಯಸ್ಸು ಇಪ್ಪತ್ತೊಂದು ಆಗಿರ್ಬೇಕಂತ. ಇನ್ನು ಯಜ್ಞದೊಳಗ ಇಪ್ಪತ್ತೊಂದು ಮಹತ್ವದ ಸಂಖ್ಯೆ. ರಾಮಾಯಣದೊಳಗ ದಶರಥ ಅಶ್ವಮೇಧ ಯಾಗವನ್ನ ಮಾಡಿದ ವರ್ಣನೆ ಅದ. ಏಕವಿಶಂತ್ಯೋಪಾಸ್ತೆ ಏಕವಿಶಂತ್ಯ ರತ್ನಯಃ ವಾಸೋಭಿರೇಕ ವಿಂಶದ್ಧಿರೇಕೈಕಂ ಸಮಾಲಂಕೃತಃ ಅಂತ ಹೇಳ್ತಾರ. ಇದು ಬಾಲಕಾಂಡದಲ್ಲಿ ಬರುವಂತಹ ಒಂದು ಶ್ಲೋಕ. ಯಜ್ಞಶಾಲೆಯಲ್ಲಿ ಇಪ್ಪತ್ತೊಂದು ಯೂಪಸ್ತಂಭಗಳನ್ನ ನಿಲ್ಲಿಸಲಾಗಿತ್ತು. ಪ್ರತಿಯೊಂದು ಯೂಪಸ್ತಂಭದ ಉದ್ದವು ಇಪ್ಪತ್ತೊಂದು ಮೊಳಗಳು. ಅವುಗಳನ್ನ ಅಲಂಕರಿಸಲಿಕ್ಕೆ ಇಪ್ಪತ್ತೊಂದು ವಸ್ತ್ರಗಳನ್ನ ಬಳಸಲಾಗಿತ್ತು. ಪರಶುರಾಮ ಭೂಭಾರವನ್ನ ಕಡಿಮೆ ಮಾಡಕ ಜನಿಸಿದವನು. ಅವನು ಇಪ್ಪತ್ತೊಂದು ಬಾರಿ ಭೂಮಿಯ ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರ ಸಂಹಾರ ಮಾಡಿದ ಅಂತ ಪುರಾಣಗಳು ಹೇಳ್ತಾವ. ಇನ್ನು ಪ್ರಕೃತಿ ಒಳಗುನು ಇಪ್ಪತ್ತೊಂದು ಇರೋದು ನಿಮ್ಗೆ ಗೊತ್ತಾ? ನಾವು ಉಸಿರಾಡುವಾಗ ಸೇವಿಸುವ ವಾಯುವಿನೊಳಗ ಶೇಕಡ ಇಪ್ಪತ್ತೊಂದು ಪರ್ಸೆಂಟ್ ಆಮ್ಲಜನಕ ಇರ್ತದಂತ. ಅನೇಕ ಆಟಗಳಲ್ಲಿ ಇಪ್ಪತ್ತೊಂದು ಪ್ರಮುಖ ಸಂಖ್ಯೆ. ಟೇಬಲ್ ಟೆನ್ನಿಸ್ ಆಟದಲ್ಲಿ ಮೊದಲು ಇಪ್ಪತ್ತೊಂದು ಪಾಯಿಂಟ್ ಪಡೆದವನು ಆ ಆಟವನ್ನ ಗೆಲ್ತಾನ. ಹ್ಯಾಂಡ್ಬಾಲ್ ಆಟದಲ್ಲೂ ಮೊದಲಿಗೆ ಇಪ್ಪತ್ತೊಂದು ಪಾಯಿಂಟ್ ಗಳಿಸಿದ ಆಟಗಾರ ಗೆಲ್ತಾನ. ಸ್ವಾಶ್ ಆಟದ ಕ್ಷೇತ್ರದ ಅಗಲ ಇಪ್ಪತ್ತೊಂದು ಅಡಿಗಳು. ಹಾರ್ಲಿಂಗ್ ಎಂಬ ಆಟದಲ್ಲಿ ಗೋಲಿನ ಕಂಬಗಳು ಇಪ್ಪತ್ತೊಂದು ಅಡಿಗಳು ಎತ್ತರವಿದ್ದು ಅವುಗಳ ನಡುವಣ ಅಂತರನ ಸಹ ಇಪ್ಪತ್ತೊಂದು ಅಡಿಗಳು. ಅಮೆರಿಕನ್ ಫುಟ್ಬಾಲ್ ಚೆಂಡಿನ ವ್ಯಾಸ ಇಪ್ಪತ್ತೊಂದು ಇಂಚು. ಸ್ನೂಕರ್ ಆಟದ ಪ್ರಾರಂಭದಲ್ಲಿ ಮೇಜಿನ ಮೇಲೆ ಜೋಡಿಸುವ ಚೆಂಡುಗಳ ಸಂಖ್ಯೆ ಸಹ ಇಪ್ಪತ್ತೊಂದು. ಹದಿನೈದು ಕೆಂಪು ಬಣ್ಣದ ಚೆಂಡುಗಳು, ಹಳದಿ, ಹಸಿರು, ಕಂದು, ನೀಲಿ, ಗುಲಾಬಿ ಮತ್ತು ಕಪ್ಪು ಬಣ್ಣದ ಚೆಂಡುಗಳು ತಲಾ ಒಂದೊಂದು, ಒಟ್ಟು ಇಪ್ಪತ್ತೊಂದು ಚೆಂಡುಗಳು. ಇವುಗಳನ್ನ ಆಟಗಾರರು ಬದ್ದಿಗೆ ಹೋಗುವಂಗ ಹೊಡಿಬೇಕು. ರಾಷ್ಟ್ರಪತಿಗಳು ನೌಕಾದಳದ ನೌಕೆಗಳಿಗೆ ಭೇಟಿ ಕೊಟ್ಟಾಗ ಇಪ್ಪತ್ತೊಂದು ತೋಪುಗಳನ್ನ ಹಾರಿಸುವ ಕ್ರಮ ಅದ ಅಂತ. ಇದನ್ನ ಇಪ್ಪತ್ತೊಂದು ತೋಪುಗಳ ಗೌರವ, ಟ್ವೆಂಟಿ ಒನ್ ಗನ್ ಸಲ್ಯೂಟ್ ಅಂತ ಹೇಳ್ತಾರ. ಪಾರಸೀಕರ ನವವರ್ಷ ನವರೋಜ್ ಸಾಮಾನ್ಯವಾಗಿ ಮಾರ್ಚ್ ಇಪ್ಪತ್ತೊಂದರಂದು ಬರ್ತದ.
ಏಪ್ರಿಲ್ ಇಪ್ಪತ್ತೊಂದರಂದು ಆಂಗ್ಲರ ಪಂಚಾಂಗದ ಪ್ರಕಾರ ಮೇಷ ಮಾಸ ಪ್ರಾರಂಭ ಆಗ್ತದ. ಭಾರತೀಯ ಕಾಲಗಣನೆಯ ಪ್ರಕಾರ ಏಪ್ರಿಲ್ ಹದಿನಾಲ್ಕರಂದು ಮೇಷ ಸಂಕ್ರಮಣ. ವಸ್ತುಗಳನ್ನ ಇಪ್ಪತ್ತರ ಲೆಕ್ಕದಾಗ ಎಣಿಸೋದು ಹಿಂದಿನಿಂದ ಪ್ರಚಲಿತ. ಇಂಗ್ಲಿಷ್ದೊಳಗ ಇಪ್ಪತ್ತನ್ನ ಸ್ಕೋರ್ ಅಂತ ಹೇಳ್ತಾರ. ಒಂದು ಸ್ಕೋರ್ ಆದ್ಮೇಲೆ ಮುಂದಿನ ಸಂಖ್ಯೆ ಇಪ್ಪತ್ತೊಂದು. ಇದನ್ನ ಕನ್ನಡದಲ್ಲಿ ಇಪ್ಪತ್ತು ಮತ್ತೊಂದು ಅಂತ ಅನ್ನೋದು ಉಂಟು. ಇನ್ನು ಹಿಂದೆ ಇಂಗ್ಲೆಂಡಿನೊಳಗ ಗಿನಿ ಅನ್ನೋ ಚಿನ್ನದ ನಾಣ್ಯ ಬಳಸಲಾಗ್ತಿತ್ತು. ಒಂದು ಗಿನಿ ಇಪ್ಪತ್ತೊಂದು ಶಿಲ್ಲಿಂಗ್ಗಳಿಗೆ ಸಮ. ಆನಂತರ ಗಿನಿಯ ಬದಲು ಸಾವರಿನ್ ಅಥವಾ ಸಾವರನ್ ಬಳಕೆಗೆ ಬಂದಿತು. ಇಂದಿಗೂ ಗಿನಿ ಪದದ ಬಳಕೆ ಅದ. ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ಮೂರು ಕ್ರಮವಾಗಿ ಬರುವ ಬೆಸ ಸಂಖ್ಯೆಗಳು. ಇವುಗಳಲ್ಲಿ ಹತ್ತೊಂಬತ್ತು, ಇಪ್ಪತ್ಮೂರು ಅವಿಭಾಜ್ಯ ಸಂಖ್ಯೆಗಳು, ಇಪ್ಪತ್ತೊಂದು ಅವಿಭಾಜ್ಯವಲ್ಲ, ಅದು ಎರಡು ಅವಿಭಾಜ್ಯಗಳ ಗುಣಲಬ್ಧ. ಮೂರು ಇಂಟು ಏಳು is equal to ಇಪ್ಪತ್ತೊಂದು. ಇಪ್ಪತ್ತೊಂದರ ಅಪವರ್ತನಗಳಾದ ಮೂರು ಮತ್ತು ಏಳು ಅನೇಕ ಸಂದರ್ಭಗಳಲ್ಲಿ ಬಳಕೆ ಆಗ್ತವ. ಅನೇಕ ವೈದ್ಯರು ತಾವು ಕೊಟ್ಟ ಮದ್ದನ್ನ ಮೂರು ವಾರಗಳ ಕಾಲ ಸೇವಿಸಿ ಆನಂತರ ಬರುವಂಗ ರೋಗಿಗಳಿಗೆ ತಿಳಿಸ್ತಾರ. ವಾರದಲ್ಲಿ ಏಳು ದಿನಗಳು, ಮೂರು ವಾರಗಳಿಗೆ ಇಪ್ಪತ್ತೊಂದು ದಿನಗಳು. ಮತ್ತೆ ಕೆಲವು ವೈದ್ಯರು ತಾವು ಕೊಟ್ಟ ಮದ್ದುಗಳನ್ನ ದಿವಸವೂ ಮೂರು ಬಾರಿ ಸೇವಿಸಿ ಒಂದು ವಾರದ ನಂತರ ತಮ್ಮನ್ನ ಬಂದು ಕಾಣುವಂತೆ ತಿಳಿಸ್ತಾರ. ಸೊ ಹೀಗಾಗಿ ಇವರ ರೋಗಿಗಳು ಇಪ್ಪತ್ತೊಂದು ಬಾರಿ ಮದ್ದನ್ನ ಸೇವಿಸಿರ್ತಾರ. ಇಪ್ಪತ್ತೊಂದರನ್ನ ಗಣಿತದಲ್ಲಿ ತ್ರಿಭುಜ ಸಂಖ್ಯೆ ಅಂತ ಹೇಳ್ತಾರೆ. ಯಾವುದಾದರೂ ಗುಂಡಾಗಿರುವ ಒಂದು ಆಕಾರದ ಇಪ್ಪತ್ತೊಂದು ವಸ್ತುಗಳು, ಫಾರ್ ಎಕ್ಸಾಂಪಲ್ ಗೋಲಿ, ಸಣ್ಣ ಚೆಂಡು, ಕಿತ್ತಳೆ ಹಣ್ಣು ಇತ್ಯಾದಿ, ಇವುಗಳನ್ನ ತೆಗೆದುಕೊಂಡು ಕೆಳಗಿನ ಸಾಲಿನಲ್ಲಿ ಆರು, ಅದರ ಮೇಲಿನ ಸಾಲಿನಲ್ಲಿ ಐದು, ಅನಂತರ ಇರುವಂತಹ ಸಾಲಿನಲ್ಲಿ ನಾಲ್ಕು, ಅದರ ಮೇಲೆ ಮೂರು, ಅದರ ಮೇಲೆ ಎರಡು ಮತ್ತು ತುದಿಯಲ್ಲಿ ಒಂದು ಇಟ್ಟಾಗ ಸಮಬಾಹು ತ್ರಿಭುಜದ ರಚನೆ ಆಗ್ತದಂತ. ವಸ್ತುವಿನ ಬದಲು ಚುಕ್ಕಿಗಳನ್ನ ಇಟ್ಟರೂ ಸಮಬಾಹು ತ್ರಿಭುಜ ನಮಗ್ ತೋರಿತದ. ಕಟ್ಟಡ ನಿರ್ಮಾಣದೊಳಗೂ ಸಹ ಆರ್ ಸಿ ಸಿ ಒಂದು ಟೆರೇಸ್ ಹಾಕಿದ ಮೇಲೆ ಇಪ್ಪತ್ತೊಂದು ದಿನಗಳ ಕಾಲ ಅದು ಗಟ್ಟಿ ಆಗ್ಲಿಕ್ಕೆ ಬಿಡ್ತಾರ. ಇಪ್ಪತ್ತೊಂದು ದಿನಗಳು ಅದಕ್ಕ ನೀರು ಸುರಿದು ತೇವ ಇರುವಂಗ ನೋಡ್ಕೊಳ್ತಾರ. ಭಾರತದೊಳಗ ರಾತ್ರಿ ಒಂಬತ್ತು ಗಂಟೆ ಎಲ್ಲರೂ ಟಿವಿ ಕಾರ್ಯಕ್ರಮಗಳನ್ನ ನೋಡುವ ಸಮಯ. ಇದನ್ನ ಮುಖ್ಯ ಸಮಯ ಅಥವಾ ಪ್ರೈಮ್ ಟೈಮ್ ಅಂತ ಹೇಳ್ತಾರ. ರಾತ್ರಿಯ ಒಂಬತ್ತು ಗಂಟೆಯನ್ನ ಇಪ್ಪತ್ನಾಲ್ಕು ಗಂಟೆಗಳ ಮಾಪಕದಾಗ ಇಪ್ಪತ್ತೊಂದು ಅಂತ ಬರೀಲಾಗ್ತದ. ಇಪ್ಪತ್ತೊಂದು ಈ ರೀತಿ ನಮ್ಮ ಜೀವನದಾಗ ಪ್ರಮುಖ ಪಾತ್ರವನ್ನ ವಹಿಸದ.
ಇನ್ನು ರೋಮನ್ ಲಿಪಿಯೊಳಗ ಇಪ್ಪತ್ತೊಂದನೆಯ ಅಕ್ಷರ ಯು ಅಂದ್ರ ನೀನು ಅಥವಾ ನೀವು. ಬ್ರಿಟನ್ನಿನಲ್ಲಿ ಯು ಅಂದ್ರ ಮೇಲಿನ ವರ್ಗ ಅಂದ್ರ ಅಪ್ಪರ್ ಕ್ಲಾಸ್ ಅಂತ ಅಂದರ್ಥ. ಭಾರತದೊಳಗ ರೈಲ್ವೆ ಟಿಕೆಟಿನೊಳಗ ಇಂಗ್ಲಿಷ್ನಲ್ಲಿ ಈ ಇಪ್ಪತ್ತೊಂದನೆಯ ಅಕ್ಷರ ಮೇಲಿನ ಶಯನ ಸ್ಥಾನವನ್ನ ಅಂದ್ರ ಅಪ್ಪರ್ ಬರ್ತ್ ಅನ್ನೋದನ್ನ ಸೂಚಿಸ್ತದ. ಈ ರೀತಿ ಇಪ್ಪತ್ತೊಂದು ಒಂದು ವಿಶೇಷ ಸಂಖ್ಯೆ ಅಂತ ಹೇಳ್ಬಹುದು. ಸೊ ಇಪ್ಪತ್ತೊಂದು ಕೇವಲ ಸಂಖ್ಯೆ ಅಲ್ಲ, ಅದು ಸಂಪೂರ್ಣ ಜೀವನದ ಸಂಕೇತ. ದೇಹ, ಮನಸ್ಸು, ಆತ್ಮ, ತತ್ವ, ಶಕ್ತಿ ಎಲ್ಲವನ್ನ ಪ್ರತಿನಿಧಿಸುವ ಸಂಖ್ಯೆ. ಗಣೇಶ ಪೂಜೆಯೊಳಗ ಇಪ್ಪತ್ತೊಂದರ ಮಹತ್ವ ಶತಮಾನಗಳಿಂದನೂ ಭಾರತೀಯ ಸಂಸ್ಕೃತಿಯೊಳಗ ಪೋಷಿಸ್ಕೋತನ ಬಂದದ. ವೆಲ್, ನಿಮಗೆಲ್ಲ ಈ ಒಂದು ಇಪ್ಪತ್ತೊಂದರ ಗುಟ್ಟು ತಿಳಿತು ಅಂತ ಅನ್ಕೋತೀನಿ. ಇನ್ನು ಗಣೇಶ ಪೂಜೆ ಒಳಗ ಇಪ್ಪತ್ತೊಂದರ ಮಹತ್ವ ಯಾವ ರೀತಿ ಅಳವಡಿಕೆ ಆಗ್ಯದ, ಗಣೇಶ ಪೂಜೆ ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿನೂ ಇಪ್ಪತ್ತೊಂದರ ಮಹತ್ವ ಎಷ್ಟದ ಅನ್ನೋದ್ರ ಬಗ್ಗೆ ನಿಮಗ ಈ ಒಂದು ವಿಡಿಯೋದಾಗ ತಿಳಿತು ಅಂತ ಅನ್ಕೋತೀನಿ. ವೆಲ್, ಈ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ಈ ವಿಡಿಯೋ ಹೆಂಗನಿಸ್ತು ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಗಣೇಶನ ಈ ಸರಣಿ ಪಾಡ್ಕಾಸ್ಟ್ ನಲ್ಲಿ ನಿಮ್ಮ ಜೊತೆ ಮಾತನಾಡ್ಲಿಕ್ಕಂತ, ಚರ್ಚೆ ಮಾಡ್ಲಿಕ್ಕಂತ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಗಣೇಶಾಯ ನಮಃ. ಎಲ್ಲರಿಗೂ ಧನ್ಯವಾದಗಳು.